ನಮಸ್ಕಾರ ಸ್ನೇಹಿತರೆ, ರಾಜ್ಯ ಮಟ್ಟದಲ್ಲಿನ ಮೈತ್ರಿ ಪಕ್ಷಗಳ ಗೊಂದಲಗಳು ಸ್ಥಳೀಯವಾಗಿ ಪೆಟ್ಟು ಬಿದ್ದಿದ್ದು, ಜೆಡಿಎಸ್ ಪ್ರಾಬಲ್ಯವಿದ್ದ ಸೋಂಪುರದಲ್ಲಿ ಬಿಜೆಪಿಯ ನಡುವೆ ಜೆಡಿಎಸ್ ಅಸ್ತಿತ್ವ ಕಳೆದುಕೊಂಡಿದೆ ಎಂಬ ಮಾತುಗಳು ಕೇಳಿಬಂದಿದ್ದು, ಬಿಜೆಪಿ ಮುಖಂಡರ ಪತ್ರಿಕಾ ಹೇಳಿಕೆಗಳು ಅದಕ್ಕೆ ಸಾಕ್ಷಿ ಎಂಬಂತಾಗಿದೆ. ಹೌದು, ಕಳೆದ ಮೂರ್ನಾಲ್ಕು ದಶಕಗಳಿಂದಲೂ ಸೋಂಪುರ ಜೆಡಿಎಸ್ ಮುಖಂಡರ ಪ್ರಾಬಲ್ಯವೇ ಹೆಚ್ಚು. ಈ ಹಿಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸ್ವಲ್ಪ ಪ್ರಮಾಣದಲ್ಲಿ ತನ್ನ ನೆಲೆಯನ್ನು ಹೆಚ್ಚಿಸಿಕೊಂಡು ಅತ್ಯುತ್ತಮ ಪ್ರದರ್ಶನ ಮಾಡಿದೆ. ಇನ್ನು ಬಿಜೆಪಿ ಪಕ್ಷವು ಸಾಧಾರಣವಾಗಿ ಕೆಲ ಕಡೆಗಳಲ್ಲಿ ಬಲವಾಗಿದ್ದರೆ ಕೆಲ ಕಡೆಗಳಲ್ಲಿ ಬಲವೇ ಇಲ್ಲದಂತಾಗಿದೆ. ಈ ಬಾರಿಯ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಮೈತ್ರಿ ಆರಂಭದಲ್ಲಿ ಇಬ್ಬರಿಗೂ ಲಾಭವಾಗಿದ್ದು, ಬಿಜೆಪಿ ಪಕ್ಷದ ಸಂಸದರ ಮತಗಳಿಕೆಗೆ ಲಾಭವಾಗಿತ್ತು. ಆದರೆ ಮೈತ್ರಿ ಸ್ಥಳೀಯ ಚುನಾವಣೆಗಳಲ್ಲಿ ಬಿಜೆಪಿ ಪಕ್ಷದ ಬಲ ಹೆಚ್ಚಿಸಲು ಲಾಭವಾಗಿದೆ ಎಂಬ ಮಾತುಗಳು ಕೇಳಿಬಂದಿದ್ದು, ಇದಕ್ಕೆ ಸಾಕ್ಷಿಯಾಗಿ ಸೋಂಪುರ ವಿಎಸ್ಎಸ್ನ ಆಡಳಿತ ಮಂಡಳಿಯ 12 ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ 9, ಕಾಂಗ್ರೆಸ್ 3 ಸ್ಥಾನ ಪಡೆದು ಬಿಜೆಪಿ ಮೇಲುಗೈ ಸಾಧಿಸಿದೆ ಎಂಬ ಪ್ರತಿಷ್ಠಿತ ದಿನಪತ್ರಿಕೆ ವರದಿಯ ಹೇಳಿಕೆ ವೈರಲ್ ಆಗಿದ್ದು, ಪ್ರಭಾವಿ ಜೆಡಿಎಸ್ ಮುಖಂಡರಿದ್ದರೂ ಜೆಡಿಎಸ್ನ ಶೂನ್ಯ ಸಾಧನೆ ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಕುತ್ತು ಎಂಬ ಮಾತುಗಳು ಬಂದಿದೆ. ಬಿಜೆಪಿ ಬಲೆಯಲ್ಲಿ ಜೆಡಿಎಸ್ ತನ್ನ ಅಸ್ತಿತ್ವ ಕಳೆದುಕೊಂಡರೆ ಜೆಡಿಎಸ್ ಮುಖಂಡರು ತಮ್ಮ ಮುಖಂಡತ್ವವನ್ನು ಕಳೆದುಕೊಳ್ಳುತ್ತಿರುವುದು ಕಾರ್ಯಕರ್ತರಲ್ಲಿ ಆತಂಕ ಮನೆ ಮಾಡಿದೆ.